ನಾರಾಯಣ ಪ್ರಿಯ ಮನಂಗ ಮದಾಪಹಾರಂ ವಾರಾಣಸೀಪುರಪತಿಂ ಭಜ ವಿಶ್ವನಾಥಂ.
ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿ, ಧರೆಯೊಳಗವತರಿಸಿ ದೀನರನ್ನುದ್ಧರಿಸು. ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿ, ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿ, ಧರೆಯೊಳಗವತರಿಸಿ ದೀನರನ್ನುದ್ಧರಿಸು, ಧರೆಯೊಳಗವತರಿಸಿ ದೀನರನ್ನುದ್ಧರಿಸು. ದಲಿತರ ಮನದಲ್ಲಿ ಮಹಾದಾಸೆ ವಿನಯದ ಮನದಲ್ಲಿ ನೆಲೆಸುವುದೇಕೆ? ದಲಿತರ ಮನದಲ್ಲಿ ಮಹಾದಾಸೆ ವಿನಯದ ಮನದಲ್ಲಿ ನೆಲೆಸುವುದೇಕೆ? ಕೇಳು ನನ್ನ ಮೊರೆಯ ರಕ್ಷಿಸು ಪರಮೇಶ್ವರಿಯೇ, ಕೇಳು ನನ್ನ ಮೊರೆಯ ರಕ್ಷಿಸು ಭುವನೇಶ್ವರಿಯೇ, ಧರೆಯೊಳಗವತರಿಸಿ ದೀನರನ್ನುದ್ಧರಿಸು, ಧರೆಯೊಳಗವತರಿಸಿ ದೀನರನ್ನುದ್ಧರಿಸು. ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿಯೇ, ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿಯೇ, ಧರೆಯೊಳಗವತರಿಸಿ ದೀನರನ್ನುದ್ಧರಿಸು, ಧರೆಯೊಳಗವತರಿಸಿ, ಧರೆಯೊಳಗವತರಿಸಿ, ಧರೆಯೊಳಗವತರಿಸಿ ದೀನರನ್ನುದ್ಧರಿಸು. ಅಮ್ಮ ತಾಯಿ ಶ್ರೀ ಆದಿಲಕ್ಷ್ಮೀ ದೇವಿ, ಪ್ರತಿನಿತ್ಯ ನಿನ್ನನ್ನೇ ಭಕ್ತಿಯಿಂದ ಪೂಜಿಸ್ತಿರುವೆ. ಈ ನಮ್ಮಂತ ಕಡುಬಡವರನ್ನ ಕಾಪಾಡುವಂತವನೇ ನಿನ್ನ ಹತ್ರನೇ ಕೂಡಿದೆ ಅಮ್ಮ.
ಅಮ್ಮ, ಈ ನರ ಮಾನವರಿಗೆ ಏನಾದ್ರೂ ವಿಷ ಜಂತು ಏನಾದ್ರೂ ಕಚ್ಚಿದ್ದೆ ಆದ್ರೆ ನಿನ್ನ ಹತ್ರ ಬಂದು ಭಕ್ತಿ ಭಾವದಿಂದ ನಿನ್ನ ಹತ್ರ ಶರಗೊಡ್ಡಿ ಏನಾದ್ರೂ ಬೇಡಿಕೊಂಡಿದ್ದೆ ಆದ್ರೆ ಈ ನಮ್ಮಂತ ನರಮಾನವರಿಗೆ ಆದಷ್ಟು ಬೇಗ ಅವ್ರನ್ನ ಗುಣಮುಖರನ್ನಾಗಿ ಮಾಡಿ ಈ ಸಮಾಜದಲ್ಲಿ ಮತ್ತೆ ಅವರು ಮರು ಹುಟ್ಟಿದಂತೆ ಆಶೀರ್ವದಿಸಮ್ಮ. ಅಷ್ಟಲ್ಲದೆ ಈ ನಮ್ಮ ನಾಡಿನಲ್ಲಿ ಹುಟ್ಟಿ ಈ ಗ್ರಾಮದಲ್ಲಿ ಹುಟ್ಟಿರುವ ನರನಾಗರ ಎಂಬ ವಿಷ ಜಂತು ಪ್ರತಿನಿತ್ಯ ನಮ್ಮಂತ ಬಡವರ ಮನೆ ಹೊಕ್ಕು ಬಡವರ ಮೇಲೇನೆ ಅಟ್ಟಹಾಸದಿಂದ ಬೆರಿತಾ ಇದ್ದಾನೆ. ಆ ನರನಾಗರನಿಗೆ ಸರಿಯಾದ ತೀರ್ಪನ್ನು ಕೊಟ್ಟು ಈ ಬಡವರನ್ನ ಉನ್ನತ ರೀತಿಯಲ್ಲಿ ನಡೆಸುವಂತ ನಿನ್ನ ಹತ್ರ ಭಕ್ತಿಯಿಂದ ಶರಗೊಡ್ಡಿ ಪ್ರಾರ್ಥಿಸ್ತೀನಮ್ಮ ತಾಯಿ.
ಹೇಮಾ, ಏ ಹೇಮಾ, ಇನ್ನೂ ಪೂಜೆ ಮುಗಿದಲೇ ಎಂದು?
ಮುಗೀತು ಸ್ವಾಮಿ.
ಹೇಮಾ, ಇಂದು ಸೋಮವಾರ, ನಮ್ಮ ಎತ್ತುಗಳಾದ ರಾಮ ಲಕ್ಷ್ಮಣಗೆ ಮೈ ತೆಗೆದುಕೊಂಡು ಬಂದಿದ್ದೀನಿ, ಪೂಜೆ ಮಾಡಿಬಿಡು.
ಆಯ್ತು ಸ್ವಾಮಿ,
ಹೇಮಾ, ನಾನು ಎತ್ತುಗಳವರೆಗೆ ಕಟ್ಟಿ ಮೇವು ಹಾಕಿ ಬರುತ್ತೇನೆ.
ಆಯ್ತು ಸ್ವಾಮಿ. ದೇವ, ಈ ನಮ್ಮ ಬಡವರ ಬಾಳಿಗೆ ಆಧಾರ ಸ್ತಂಭವಾಗಿರುವ ರಾಮ ಲಕ್ಷ್ಮಣರಂತಿರುವ ಎರಡು ಜೋಡೆತ್ತುಗಳು ಯಾವಾಗಲೂ ಯಾವುದೇ ಕುಲಕಂಟಗಳು ಅವುಗಳಿಗೆ ತಾಕದಂತೆ ನಮ್ಮನ್ನು ಕಾಪಾಡುವಂತ ನಿನ್ನ ಹತ್ರ ಕೇಳ್ಕೊಳ್ತೀನಪ್ಪ ತಾಯಿ.
ಹೇಮಾ, ಶ್ರೀ ಆದಿಶಕ್ತಿ ಕೆಂಚಮ್ಮ ದೇವಿ ಸನ್ನಿಧಿಯಲ್ಲಿ ನಿಂತು ಏನೋ ಬೇಡಿಕೊಳ್ಳುತ್ತಿದ್ದೆ ಕಾಣುತ್ತದೆ.
ಏನಿಲ್ಲ ರೀ, ಆದಷ್ಟು ಬೇಗ ಈ ನಮ್ಮನ ಬಡತನದಿಂದ ಬೇಗನೆ ದೂರ ಮಾಡುವಂತ ಆ ದೇವ್ರ ಹತ್ರ ಕೇಳ್ಕೊಳ್ತಾ ಇದ್ದೆ.
ಬಡತನ ಹೇಮಾ, ಬಡವರು ಬಡವರಾಗಿ ಇರಬೇಕು, ಶ್ರೀಮಂತರು ಶ್ರೀಮಂತರಾಗಿ ಬರಬೇಕು ಅನ್ನೋ ಮಹಾನ್ ಕಾಲವಿದು. ಅಂತದ್ರಲ್ಲಿ ಬಡತನ ಬೇಗೆ ಬಹು ದೂರವಾಗಿ ನಮ್ಮಂತ ಬಡವರು ಈ ಸಮಾಜದಲ್ಲಿ ಯಾವಾಗ ಮುಂದೆ ಬರಬೇಕು ಮಾ, ಯಾವಾಗ ಮುಂದೆ ಬರಬೇಕು?
ನೋಡಿ ಸ್ವಾಮಿ, ನಮ್ಮಂತ ಭಕ್ತಿಗೆ ಮೆಚ್ಚಿ ಈ ನಮ್ಮ ಭಕ್ತಿ ಭಾವಕ್ಕೆ ಮೆಚ್ಚಿದೆ ಆದ್ರೆ ಆ ದೇವರು ಇವತ್ತಲ್ಲ ನಾಳೆ ಆದ್ರೂ ನಮ್ಮ ಮೇಲೆ ಕಣ್ತೆರೆದು ಈ ನಮ್ಮ ಮನೆತನವನ್ನ ಈ ಸಮಾಜದಲ್ಲಿ ಕೂಗುವಂತೆ ಮಾಡೇ ಮಾಡ್ತಾನೆ ಎಂಬ ನಂಬಿಕೆ ನನಗಿದೆ ರೀ.
ನಂಬಿಕೆ ಹೇಮಾ, ನಂಬಿಕೆ ಎಂಬ ಮೂರಕ್ಷರ ದೇವರು ಎನ್ನ ಮಾನಭವ. ಹಣ ಎಂಬ ಎರಡು ಅಕ್ಷರಕ್ಕೆ ಮಾರಿ ಹೋಗಿರುವಾಗ ಇನ್ನೆಲ್ಲಿ ನಂಬಿಕೆ ಮಾ, ಇನ್ನೆಲ್ಲಿ ನಂಬಿಕೆ?
ನೋಡಿ ಸ್ವಾಮಿ, ನಂಬಿ ಕೆಟ್ಟವರಿಲ್ಲ ರಂಗಯ್ಯ, ನಮ್ಮದೇ ಕೆಟ್ಟವರಿಲ್ಲ ಕನಕದಾಸ ಎಂಬ ಮಾತಿನಂತೆ ನಂಬಿಕೆ ಎಂಬುದು ಮನುಷ್ಯನಿಗೆ ಮುಖ್ಯವಾಗಿದೆ ರೀ. ಮೊದಲು ನಂಬಿಕೆ ಇಡಬೇಕು.
ನೋಡು ಹೇಮಾ, ಅತಿಯಾಗಿ ದೇವರನ್ನು ನಂಬಿ ಪೂಜೆ ಪುನಸ್ಕಾರಕ್ಕೆ ಸಮಯ ಹಾಳು ಮಾಡಬೇಡ ಮಾ, ಹಾಳು ಮಾಡಬೇಡ.
ಇದೇನು ಸ್ವಾಮಿ ನಿಮ್ಮ ಮಾತು? ಇವತ್ತ್ಯಾಕೋ ದೇವರ ಬಗ್ಗೆ ವಿಚಿತ್ರವಾಗಿ ಮಾತನಾಡ್ತಾ ಇದ್ದೀರಾ?
ಹೇಮಾ, ಅದೇನಂತ ಹೇಳಲಿ ಹೇಮಾ?
ನೋಡಿ ಸ್ವಾಮಿ, ಏನಾಯ್ತು ಅಂತ ನೀವು ಬಿಡಿಸಿ ಹೇಳಿದ್ರೆ ತಾನೇ ನನಗೂ ಏನು ಅಂತ ಅರ್ಥ ಆಗೋದು.
ಹೇಳುತ್ತೇನೆ ಮಾ, ಹೇಳುತ್ತೇನೆ. ಇಪ್ಪತ್ತು ವರ್ಷಗಳ ಹಿಂದೆ ಅರಳಿಕಟ್ಟೆ ಸಂಗಮೇಶ್ವರ ಜಾತ್ರೆಯಲ್ಲಿ ಸಾಮೂಹಿಕ ಯುದ್ಧ ವಿವಾಹಗಳಿದ್ದವು. ಅದೇ ಸಂದರ್ಭದಲ್ಲಿ ಈ ಅನಾಥನಿಗೆ ತಂದೆ ತಾಯಿ ಸ್ಥಾನ ಕೊಟ್ಟು ಸಾಕಿಸಲಿದ ಆ ನನ್ನ ದಣಿಗಳಾದ ರಾಮಚಂದ್ರ ಮತ್ತು ಸೀತಾ ಮಾತೆಯರನ್ನು ಆ ನರನಾಗ ಮತ್ತು ವಿಷಕಟರು ಕೊಲೆ ಮಾಡಿದ್ರೆ ಮಾ, ಕೊಲೆ ಮಾಡಿದ್ರು.
ಸ್ವಾಮಿ, ಇದನ್ನೇನು ಹೇಳ್ತಾ ಇದ್ದೀರಾ ನೀವು?
ಹೌದು ಅಮ್ಮ, ನಾನು ಹೇಳುತ್ತಿರುವುದು ನಿಜ ಅಮ್ಮ. ಇದೇ ಸೋಮವಾರ ದಿವಸ ನಡೆದು ಹೋಯಿತು ಅಮ್ಮ ಈ ದುರಂತ. ಅಯ್ಯೋ ಆದಿಶಕ್ತಿ ಕೆಲಸ ಮದೇವಿ.
ಸ್ವಾಮಿ, ಈ ನಿಮ್ಮ ಮನಸ್ಸಲ್ಲಿ ಎಷ್ಟೊಂದು ಬೆಟ್ಟದಂತ ಭಾವನೆನ ಮನಸ್ಸಲ್ಲಿ ತುಂಬಿಕೊಂಡು ಎಷ್ಟೊಂದು ಕಷ್ಟ ಪಡ್ತಾ ಇದ್ದೀರ ನೀವು?
ಮತ್ತೇನು ಮಾಡುದೇ ಅಮ್ಮ, ಪಾಲಿಗೆ ಬಂದದ್ದು ಪಂಚಾಮೃತ ಅಂದು ಅರಿತು ಈ ಭೂಮಿಯಲ್ಲಿ ಬಾಳಿದ್ರೆ ಮಾತ್ರ ಈ ಮನುಷ್ಯನಿಗೊಂದು ಬೆಲೆ. ಹುಟ್ಟಿ ಬಂದದ್ದು ಸ್ವಾರ್ಥಕ್ಕೆ ಅಮ್ಮ, ಇದು ಸ್ವಾರ್ಥಕ.
ಸ್ವಾಮಿ, ಈ ವಿಷಯ ನಿಮ್ಮ ತಮ್ಮ ರಾಜೇಂದ್ರನ್ಗೆ ಗೊತ್ತಿದ್ಯಾ?
ಇಲ್ಲ ಅಮ್ಮ, ಇಲ್ಲ. ಯಾಕೆಂದ್ರೆ ಯಾಕಂದ್ರೆ ಅವನಿಗೆ ಐದು ವರ್ಷ ತುಂಬಿದು ಅಷ್ಟೇ. ಈಗ ಈ ವಿಷಯ ಹೇಳಿದರೆ ಅದೇ ಚಿಂತೆಯಲ್ಲಿ ಕೊರಗುಣೆಂದು ಈ ವಿಷಯ ಬಚ್ಚಿಟ್ಟಿರುವೆ ಅಮ್ಮ, ಬಚ್ಚಿಟ್ಟಿರುವೆ.
ನೋಡಿ ಸ್ವಾಮಿ, ಇನ್ನು ಎಷ್ಟು ದಿನ ಅಂತ ಈ ವಿಷಯವನ್ನ ನಿಮ್ಮ ಮನಸ್ಸಿನಲ್ಲಿ ನೀವೇ ಬಚ್ಚಿಟ್ಕೊಳ್ತೀರಾ? ಅದೇನು ಅಂತ ಸ್ವಲ್ಪ ನೀವು ನಿಮ್ಮ ಮೈತನ ಮುಂದೆ ಬಿಚ್ಚಿ ಹೇಳ್ಬಿಡಿ, ನಿಮ್ ತಮ್ಮನಿಗೇನು ವಿಷಯ ಗೊತ್ತಾಗ್ಲಿ.
ಹೇಮ ಬೇಡ ಹೇಮ ಬೇಡ. ಯಾಕೆಂದ್ರೆ ಅವನು ಇನ್ನು ಮುಂದೆ ಬಾಳಿ ಬದುಕಬೇಕು. ಮುಂದೆ ಕಾಲು ಕೂಡಿ ಬಂದಾಗ ನಾನೇ ಎಲ್ಲ ತಿಳಿಸುತ್ತೇನೆ. ಅಲ್ಲಿವರೆಗೆ ಹೇಮ ನಮ್ಮಿಬ್ಬರಲ್ಲಿ ಇರಲಿ ಹೇಮ ಈ ವಿಷಯ.
ಆಯ್ತು ಸ್ವಾಮಿ, ನನ್ ಮೈದುನ ರಾಜೇಂದ್ರ ಬರುವ ಸಮಯವಾಯ್ತು, ನಾನು ಒಳಗಡೆ ಹೋಗಿ ಅಡಿಗೆ ಸಿದ್ಧತೆ ಮಾಡ್ತೀನಿ.
ಇಲ್ಲಿ ನನ್ನ ನಲ್ಲಿ ಇದೇ ಸುಂದರ ಸಮಯದಲ್ಲಿ ನಿನ್ನ ಸಿರಿಕಂಠದಿಂದ ಒಂದು ಇಂಪಾದ ಗೀತೆ ಸೃಷ್ಟಿ ಬರಲಿ, ಹೊರ ನನ್ನ ಗಾನ ಕೋಗಿಲೆ.
ಆಯ್ತು ರೀ, ದೊರೆಗಳ ಮಾತನ್ನ ಮೀರುವುದುಂಟಾ?
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀವಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀಡು ನೀಡು. ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ.
ಓ ಪ್ರಿಯೆ,
ಹೇಳು.
ನೀನಂದ್ರೆ
ಹೇಳು.
ನೀನಂದ್ರೆ
ಹೇಳು ಹೇಳು ಹೇಳು.
ತುಂಬಾ ಇಷ್ಟ.
ಅಣ್ಣ ಅತ್ತಿಗೆ.
ಬಾ ಸಹೋದರ, ಈಗ ಬಂದೇನಪ್ಪ?
ಹೌದಣ್ಣ, ಈಗ ತಾನೇ ಬಂದೆ.
ಮೈದುನ, ಈಗ ಬಂದೇನಪ್ಪ? ಮೊದಲು ಮೊದಲು ದೇವರಿಗೆ ನಮಸ್ಕರಿಸಿ ಆಶೀರ್ವಾದ ತೆಗೆದುಕೊಳ್ಳಪ್ಪ.
ಹೌದತ್ತಿಗೆ, ಈಗ ತಾನೇ ಬಂದೆ. ಅಣ್ಣ ಅತ್ತಿಗೆ, ಆ ದೇವರ ಆಶೀರ್ವಾದದೊಂದಿಗೆ ನಿಮ್ಮ ಆಶೀರ್ವಾದವು ಮುಖ್ಯ ಅಣ್ಣ, ನನಗೆ ನಿಮ್ಮ ಆಶೀರ್ವಾದವು ಮುಖ್ಯ.
ತಮ್ಮ ಸಹೋದರ, ನಮ್ಮ ಆಶೀರ್ವಾದ ಯಾವಾಗಲೂ ಇದ್ದೇ ಇರ್ತತೆ. ಮೊದಲು ದೇವರ ಅನುಗ್ರಹ ಪಡೆದುಕೋ.
ಸರಿ ಅಣ್ಣ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಣ್ಣ ಅತ್ತಿಗೆ, ಅಣ್ಣ ಆಶೀರ್ವದಿಸು.
ಎದ್ದೇಳು ಸಹೋದರ, ಎದ್ದೇಳು. ಈ ಕರುನಾಡಿನಲ್ಲಿ ಕಲಿಯುಗದ ಕಲಿಕೆ ಶ್ರೀ ಆಗಲಿ ಅನ್ನುವುದೇ ನನ್ನ ಬಲವಾದ ಆಶೀರ್ವಾದ.
ಅಣ್ಣನ ಸಂಹಾರಕ್ಕೆ ಬೆನ್ನಿಂದೆ ನಿಂತು ಅಸುರ ರಾಕ್ಷಸರ ರಕ್ತವನ್ನು ಘಟಘಟನೆ ಕುಡಿದ ಆದಿಶಕ್ತಿ ಕೆಂಚಮ್ಮ ದೇವಿ ಊರೊಳಗೆ ನಿಂತು ನಮ್ಮ ಇಡೀ ಗ್ರಾಮವನ್ನೇ ಕಾಯುತ್ತಿರುವ ದುರ್ಗಾ ಮಾತೆ, ನಮ್ಮ ಮನೆದೇವರಾದ ಶ್ರೀ ಗದ್ದೆಮ್ಮ ದೇವಿ, ನನ್ನ ಆರಾಧ್ಯ ದೇವರಾದ ಮಸಂಗಮೇಶ್ವರ, ಸವದತ್ತಿ ಎಲ್ಲಮ್ಮ, ನಿನ್ನಾಲ್ಕೂದ ಉದ ಉದ.
ನನ್ನ ಕುಲದೇವರಾದ ಶ್ರೀ ಆಂಜನೇಯ, ಏಳು ಕೋಟಿ ಭಂಡಾರದ ಒಡೆಯ ಮೈಲಾರ ಲಿಂಗೇಶ್ವರ, ನಿನ್ನ ಪಾದಕ್ಕೆ ಕೋಟಿ ಕೋಟಿ ನಮನಗಳು ತಂದೆ, ಕೋಟಿ ಕೋಟಿ ನಮನಗಳು. ಅತ್ತಿಗೆ ಆಶೀರ್ವದಿಸಿ.
ಎದ್ದೇಳಪ್ಪ ಮೈದುನ, ಈ ಪುಣ್ಯ ಭೂಮಿಯಲ್ಲಿ ವೀರಪುತ್ರನಾಗಿ ಬಾಳಪ್ಪ. ಈ ನಿನ್ನ ಅತ್ತಿಗೆ ಆಶೀರ್ವಾದ ಸದಾ ನಿಮ್ಮೇಲೆ ಇದ್ದೇ ಇರುತ್ತೆ.
ಅಣ್ಣ ಅಣ್ಣ, ಈ ಕಲಿಯುಗದಲ್ಲಿ ಘೋರ ಕೃತ್ಯಗಳನ್ನು ಮಾಡುವ ಕಿರಾತಕರ ಕರಳುಗಳನ್ನೇ ಬಗೆದು ಆ ಭೂದೇವಿಗೆ ಸಮರ್ಪಿಸಿ ಈ ಪುಣ್ಯ ಭೂಮಿಯಲ್ಲಿ ವೀರಪುತ್ರನೆಂದು ಹೆಸರು ಪಡೆಯದಿದ್ದರೆ ನನ್ನ ಹೆಸರು ಹೇಮಂತನ ತಮ್ಮ ಗಂಡುಗಲಿ ರಾಜೇಂದ್ರನೇ ಅಲ್ಲ.
ಹಾ ಸೋದರ, ನೀ ನೌಕರಿ ಹೋದ ವಿಷಯ ಏನಾಯ್ತಪ್ಪ?
ನೌಕರಿ ಇನ್ನೆಲ್ಲದೆ ಅಣ್ಣ ನಮ್ಮಂತ ಬಡವರಿಗೆ ನೌಕರಿ. ನೌಕರಿ ಎನ್ನುವ ನಾಣ್ಣುಡಿಗೆ ನೀರರ್ಜ ಬಂಡೆಯನ್ನ ನಿನ್ನಲ್ಲೇ ಇರಬೇಕೆಂದು.
ಮೈದುನ, ಅದೇನಂತ ಸ್ವಲ್ಪ ಬಿಡಿಸಿ ಹೇಳಿದ್ರೆ ತಾನೇ ನಮಗೂ ಅರ್ಥ ಆಗೋದು.
ಅತ್ತಿಗೆ, ಈಗಿನ ಕಾಲದಲ್ಲಿ ನೌಕರಿ ಪಡೆಯಬೇಕಾದರೆ ಮೇಲಾಧಿಕಾರಿಗಳಿಗೆ ಲಂಚ ಕೊಟ್ಟರೆ ಮಾತ್ರ ಸಾಧ್ಯ.
ತಮ್ಮ ರಾಜೇಂದ್ರ, ಏನಾಯ್ತು ಅಂತ ಬಿಡಿಸಿ ಹೇಳಪ್ಪ ನನಗೆ.
ಅಣ್ಣ, ನಮ್ಮಂತ ಬಡವರು ಈಗಿನ ಕಾಲದಲ್ಲಿ ನೌಕರಿ ಪಡೆಯಬೇಕಾದರೆ ಲೆಕ್ಕವಿಲ್ಲದ ಲಂಚ ಕೊಡಬೇಕು ಮೇಲಾಧಿಕಾರಿಗಳಿಗೆ. ಅದಲ್ಲದೆ ಇನ್ನು ಮೂರು ದಿನದೊಳಗೆ ಐದು ಲಕ್ಷ ರೂಪಾಯಿ ಕೊಡಬೇಕೆಂದು ಹೇಳಿದರು. ಅದಕ್ಕೆ ನೌಕರಿ ಬೇಡವೆಂದು ನಿರ್ಧರಿಸಿ ಬಂದೆಯನ್ನ, ನಿರ್ಧರಿಸಿ ಬಂದೆ.
ಅಲ್ಲಪ್ಪ ಮೈದುನ, ಬಂದ ನೌಕರಿಯನ್ನ ಬಿಟ್ಟು ಬೇಡ ಅಂತ ಇಷ್ಟೊಂದು ತೀರ್ಮಾನ ಮಾಡಿ ಬಂದಿದ್ಯಾ ಅಂದ್ರೆ ಮುಂದೆ ಜೀವನಕ್ಕೆ ಏನು ಅಂತ ತೀರ್ಮಾನ ಮಾಡಿದೀಯಾ?
ರೈತ, ಉತ್ತಮ ರೈತನಾಗಬೇಕೆಂದು ತೀರ್ಮಾನ ಮಾಡುತ್ತೇನೆ.
ಅಂದ್ರೆ ನಿನ್ನ ಮಾತು?
ಅತ್ತಿಗೆ, ಇದ್ದೇ ಅಲ್ಲ, ಹಿರಿಯರ ಮಾಡಿದ ಆಸ್ತಿ ಅದೇ ಹೊಲದಲ್ಲಿ ವ್ಯವಸಾಯ ಮಾಡಬೇಕೆಂದು ತೀರ್ಮಾನ ಮಾಡಿದ್ದೇನೆ ಇದೇ ಗ್ರಾಮದಲ್ಲಿ.
ತಮ್ಮ ಸೋದರ, ನನ್ನ ತಮ್ಮ ರಾಜೇಂದ್ರ ಒಬ್ಬ ಪೊಲೀಸು ಇಲ್ಲ ಲಾಯರು ಇಲ್ಲ ದೊಡ್ಡ ಅಧಿಕಾರಿ ಆಗುತ್ತೆ ನನ್ನ ಕನಸು ಕಂಡಿದೆ ಕಡಮ. ಆದರೆ ಕನಸಿನ ಕಲ್ಪನೆ ಕಡಲಿನಂತೆ ಕಮರಿ ಹೋಯಿತು ಎಲ್ಲ ಮನಸ್ಸಿನಲ್ಲಿ ರಾಜೇಂದ್ರ. ಅಯ್ಯೋ,
ಹೌದಪ್ಪ ಮೈದನ, ನೀನ್ ಯಾವತ್ತು ನಮ್ಮಂತೆ ಹೊಲದಲ್ಲಿ ಕೆಲಸ ಮಾಡಬಾರ್ದು ಅಂತ ನಿಮ್ಮ ಅಣ್ಣನವರು ಹಗಲು ರಾತ್ರಿ ಅನ್ನೋದು ನಿನ್ಗೋಸ್ಕರವಾಗಿ ಕಷ್ಟಪಟ್ಟು ನಿನ್ನ ಶಾಲೆ ಕಲ್ಸಿದ್ರಪ್ಪ. ಅಷ್ಟಲ್ಲದೆ ನೀನೊಬ್ಬ ದೊಡ್ಡ ಸಾಹೇಬ್ನಾಗ್ಬೇಕು, ನೀನೊಬ್ಬ ದೊಡ್ಡ ಪೊಲೀಸ್ ಅಧಿಕಾರಿ ಆಗ್ಬೇಕು ಅಂತ ಇನ್ನೊಬ್ಬರ ಹೊಲದಲ್ಲಿ ಕೂಲಿ ಕೆಲಸ ಮಾಡಿ ನಿನ್ ನಿನ್ನನ್ನ ನಿನ್ನ ಇಷ್ಟೊಂದು ಓದಿಸಿದ್ರು. ಆದ್ರೆ ಈಗೇನಪ್ಪ ನೀನ್ ಮಾತಾಡ್ತಿರೋದು ಅಂದ್ರೆ ನಿನ್ನ ಕಂಡಿರುವ ಕನಸೆಲ್ಲ.
ಅಣ್ಣ ಅತ್ತಿಗೆ, ಒಬ್ಬ ಪೊಲೀಸ್ ಆದರೆ ಮೂರು ಜನ ಕಳ್ಳರಿಗೆ ಶಿಕ್ಷೆ ಕೊಡಬಹುದು. ಅದೇ ಒಬ್ಬ ಲಾಯರ್ ಆದರೆ ಮೂರು ಜನರಿಗೆ ನ್ಯಾಯ ಕೊಡಿಸಬಹುದು. ಅದೇ ಒಬ್ಬ ಡಾಕ್ಟರ್ ಆದರೆ ನಾಲ್ಕು ಜನರ ಜೀವ ಉಳಿಸಬಹುದು. ಅದೇ ಈ ಪೊಲೀಸ್, ಲಾಯರ್, ಡಾಕ್ಟರ್ ಅಷ್ಟೇ ಏಕೆ, ಇಡೀ ಜಗತ್ತಿಗೆ ಅನ್ನ ಹಾಕುವನೇ ಅನ್ನದಾತನೇ ಈ ರೈತ. ಯಾರು ಏನ್ ಬೇಕಾದ್ರೂ ಆಗ್ಬಹುದು, ಆದರೆ ಒಬ್ಬ ರೈತನಾಗಬೇಕಾದರೆ ಪೂರ್ವ ಜನ್ಮ ಪುಣ್ಯ ಮಾಡಿರ್ಬೇಕಣ್ಣ, ಪೂರ್ವ ಜನ್ಮ ಪುಣ್ಯ ಮಾಡಿರ್ಬೇಕು. ಅದಕ್ಕೆ ಹಿರಿಯರು ಹೇಳಿಲ್ವಾ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲೆಂದು. ಅದಕ್ಕೆ ಈ ದೃಢ ನಿರ್ಧಾರ ಮಾಡಿದ್ದೇನೆ, ನಾ ದೃಢ ನಿರ್ಧಾರ ಮಾಡಿದ್ದೇನೆ.
ತಮ್ಮ ಸೋದರ, ನಿನಗೊಂದು ಕಿವಿ ಮಾತು ಹೇಳ್ತೇನೆ, ಚೆನ್ನಾಗಿ ನೆನಪಿಟ್ಕೋ.
ಹೇಳಣ್ಣ, ಅದ್ಯಾವ ಮಾತು?
ನೋಡು ಸೋದರ, ಇದೊಂದು ವಿಷ ತುಂಬಿದ ಸಾಮ್ರಾಜ್ಯ. ಇದರಲ್ಲಿ ನರನಾಗನತ್ತ ಸೊಕ್ಕಿನ ಶ್ರೀಮಂತರ ದವಡಿಗೆ ಸಿಲುಕದಂತೆ ಸಾಗಬೇಕು. ಇದು ನನ್ನ ಮಾತು ರಾಜೇಂದ್ರ, ಇದು ನನ್ನ ಮಾತು.
ಅಣ್ಣ, ಅಂದು ಪರಕೆಯರೊಂದಿಗೆ ಹೋರಾಡಿ ವೀರ ಪರಾಕ್ರಮಿ ಎಂದು ಹೆಸರು ಪಡೆದ ಸಂಗೊಳ್ಳಿ ರಾಯಣ್ಣ. ಅಣ್ಣ, ಆ ವಿಷ ತುಂಬಿದ ಸರ್ಪ ನರನಾಗ ನನ್ನ ವಿಷಯಕ್ಕೆ ತಲೆ ಹಾಕಿದರೆ ಆ ವಿಷ ತುಂಬಿದ ಸರ್ಪಗಳಿಗೆ ಗಂಡ ಗರುಡನಾಗಿ, ಆ ವಿಷ ತುಂಬಿದ ಗಡ ಸರ್ಪಗಳಿಗೆ ಕೊಡಗ ಹೊಡೆದ ಗರುಡ ನಾನು ಆಗುವೆ.
ಹೌದಪ್ಪ ಮೈದನ, ಈ ಕಾಮದ ಮಹಿಳೆಯರ ಕಣ್ಣು ಯಾವತ್ತು ನಿನ್ನ ಮೇಲೆ ಬೀಳದೆ ಇರುವಂತೆ ನೀನು ಬದುಕಿ ಬಾಳಿ ತೋರಿಸ್ಬೇಕಪ್ಪ ಇಂದಿನ ಈ ಜಗತ್ತಿನಲ್ಲಿ.
ಅತ್ತಿಗೆ, ಕಾಮದಿಂದ ನೋಡಿದ ನಾರಿಯರ ಕಣ್ಣುಗಳನ್ನು ಕಿತ್ತೆಸೆದು ಅವರಿಗೆ ತಕ್ಕ ಉತ್ತರ ಕೊಟ್ಟು, ತಾಯಿಗೆ ತಕ್ಕ ಮಗನಾಗಿ, ತಂಗಿಗೆ ಅಣ್ಣನಾಗಿ ಈ ಕನ್ನಡ ಭುವನೇಶ್ವರಿ ದೇವಿಯ ವೀರಪುತ್ರನಾಗುವೆ ಈ ನಾಡಿನಲ್ಲಿ. ಇದೇ ಈ ರಾಜೇಂದ್ರನ ಜೀವನದ ಹೋರಾಟ.
ತಮ್ಮ ರಾಜೇಂದ್ರ, ಬಡವರ ಕೋಪ ದವಡಿಗೆ ಮೂಲಾಗಬಾರ್ದಪ್ಪ ರಾಜೇಂದ್ರ.
ಯಾಕೆ ಅಣ್ಣ ನನ್ನ ಮೇಲೆ ಅಪನಂಬಿಕೆ? ಅಂತಿಂದ ಗಂಡು ನಾನಲ್ಲ.
ಇಡೀ ಬ್ರಹ್ಮಾಂಡವನ್ನೇ ಇಬ್ಬಾಗ ಮಾಡಬಲ್ಲೆ. ಸಮುದ್ರವನ್ನು ಕಡೆದು ಕಡಲಾಗಿ ಹರಿಸಬಲ್ಲೆ. ಈ ವಜ್ರ ಮುಷ್ಟಿಯಿಂದ ಆಕಾಶಕ್ಕೆ ಗುದ್ದಿ ಮಳೆ ಸಿಡಿಲು ಅಪ್ಪಳಿಸುವಂತೆ ಮಾಡಬಲ್ಲೆ.
ತಮ್ಮ ರಾಜೇಂದ್ರ, ನೀ ನಾಡು ನುಡಿ ನುಡಿ ಕೇಳಿದ್ರೆ ಹಸಿದ ಹೊಟ್ಟೆ ಹಿಂಗಿ ಹಾಲು ಕುಡಿದಷ್ಟೇ ಸಂತೋಷವಾಗುತ್ತದೆ ನನಗೆ.
ಮೈದುನ, ಕೈಕಾಲ್ ಮುಖ ತೊಳೆದುಕೊಂಡು ಬಾರಪ್ಪ, ನಿನಗೆ ಊಟದ ಸಿದ್ಧತೆ ಮಾಡ್ತೇನೆ.
ಅತ್ತಿಗೆ, ಊಟ ಮಾಡುವ ಪೂರ್ವದಲ್ಲಿ ನಿಮ್ಮ ಬಾಯಿಂದ ಒಂದು ಸೊಗಸಾದ ಹಾಡು ಕೇಳಬೇಕೆಂದು ಆಸೆಯಾಗಿದೆ.
ಆಯ್ತಪ್ಪ ಮೈದುನ, ನಿಮ್ ಸಂತೋಷವೇ ನನ್ನ ಸಂತೋಷವಾಗಿದೆ.
ಹಸಿದಾಗ ಅನ್ನ, ದಣಿದಾಗ ನೀರು, ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು, ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಮನಸ್ಸಿದ್ದು ದಾನ, ಕೈಯಿದ್ದು ಪ್ರೀತಿ, ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ ಏನ್ ಚಂದವೋ. ಮೋಡ ಹುದುರು ಚೆಲ್ಲಿದರೆ ಪೈರುತೆನೆ ಇಲ್ಲನ್ನ, ಹೂವನ್ನು ಮುನಿಸಿದರೆ ಜೇನುಗೂಡ ಇಲ್ಲನ್ನ, ಕಣ್ಣೆಲ್ಲ ಕೆಚ್ಚಲು ಕರುಣಿಗೆ ಎಂದರೆ ಹಸುರಿನ ಹಾಲೇ ನಮಗಿಲ್ಲ, ಹಸುರಿನ ಹಾಲೇ ನಮಗಿಲ್ಲ. ನೀರುವ ನೀರು ಪಾಲಿಸದಿದ್ದರೆ ಏ ಚಂದವೋ ಏ ಚಂದವೋ. ಲಾ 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 ಲಾ.
ಹಾ ಹೇಮಾ, ರಾಜೇಂದ್ರ, ಒಟ್ಟಿಗೆ ಊಟ ಮಾಡಲು ಹೋಗೋಣ ಬನ್ನಿರಿ.
ಬಾ, ನಾ ನಡೆ ಹೋಗೋಣ.